Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಇವತ್ತಿನ ಒಂದು ವಚನದ ಭಾಗ ಏನಂತಂದರೆ, ಇವತ್ತು ದೇವರ ಮಕ್ಕಳೇ ಆಗಿರ್ಬೋದು, ಲೋಕದ ಮಕ್ಕಳೇ ಆಗಿರ್ಬೋದು, ಯಾರಾದರೂ ತಪ್ಪು ಮಾಡಿಬಿಟ್ರೆ ಆ ಕ್ಷಣದಲ್ಲೇ ಮುಯಿಗೆ ಮುಯಿ ತೀರಿಸಿ ನಾನೇ ಗೆದ್ದೆ ಅಂತ ಹೇಳೋಂಥ ರೀತಿಯಲ್ಲಿ ಹೋರಾಟ ಮಾಡ್ತಿದ್ದಾರೆ ಪ್ರಿಯರೇ. ಇಂಥವರಿಗೆ ಸ್ವಾಮಿ ಹೇಳ್ತಾ ಇರೋದು ಕಿವಿ ಮಾತು, ಇಬ್ರಿಯರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 30ನೇ ಅಧ್ಯಾಯ ಮತ್ತು 30 ಮತ್ತು 31ನೇ ವಾಕ್ಯವನ್ನು ನಾವು ಇಲ್ಲಿ ಗಮನಿಸಿಕೊಳ್ಳೋಣ ಪ್ರಿಯರೇ. ಇಬ್ರಿಯರಿಗೆ ಬರೆದ ಪತ್ರ 10ನೇ ಅಧ್ಯಾಯ 30 31ರಲ್ಲಿ ಬರೆದಿದೆ, ಮುಯಿಗೆ ಮುಯಿ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಫಲ ಕೊಡುತ್ತೇನೆಂದು ಹೇಳಿದಾತನನ್ನು ಬಲ್ಲೆವು. ಇದಲ್ಲದೆ ಕರ್ತನು ತನ್ನ ಜನರ ನ್ಯಾಯ ವಿಚಾರಿಸುವನೆಂತಲೂ ಹೇಳಿಯದೆ. ಮುಯಿಗೆ ಮುಯಿ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಫಲವನ್ನು ಕೊಡುವೆನೆಂದು ಹೇಳಿದಾತನನ್ನು ಬಲ್ಲೆವು. ಇದಲ್ಲದೆ ಕರ್ತನು ತನ್ನ ನ್ಯಾಯ ವಿಚಾರಿಸುವನೆಂತಲೂ ಹೇಳಿಯದೆ. ಜೀವಸ್ವರೂಪನಾದ ದೇವರ ಕೈಯಲ್ಲಿ ಸಿಕ್ಕಿ ಬೀಳುವುದು ಭಯಂಕರವಾದದ್ದು. ಇಲ್ಲಿ ನೋಡಿ ಪ್ರಿಯರೇ, ನಾವೇನು ಮಾಡ್ತೀವಿ ಗೊತ್ತಾ? ದೇವರ ಮಕ್ಕಳಾದರೂ ಕೂಡ ಅಷ್ಟೇ, ಸಭೆಯಲ್ಲಿ ಆ ಥರ ಹೇಳ್ಬಿಟ್ರು, ಸಭಾಪಾಲಕರಿಗೆ ಹೋಗಿ ಪಿಟ್ಟಿಂಗ್ ಇಟ್ಬಿಟ್ಟು ಅಲ್ಲಿಂದ ಅಲ್ಲಿಗೆ ಮುಯಿ ತೀರಿಸ್ಬಿಡೋದು. ಸಭೆ ಸೇವಕರ ಜೊತೆ ಹೋಗ್ಬಿಟ್ಟು ಆ ಕಡೆ ಈ ಕಡೆ ಸೇರ್ಬಿಟ್ಟು ಅವನು ಸೇರಿಲ್ಲ, ಅವನು ಸ್ವಲ್ಪ ಬಗ್ಗೆ ಕೇರ್ಫುಲ್ ಆಗಿರಿ ಅಂಥದ್ದು ಇಂಥದ್ದೆಲ್ಲ ಹೇಳ್ಬಿಟ್ಟು ಅವನ ಬಗ್ಗೆ ನ್ಯಾಯ ತೀರ್ಪು ಮಾಡ್ಬಿಡೋದು. ಇಲ್ಲಿ ಸ್ವಾಮಿ ಹೇಳ್ತಿದ್ದಾರೆ, ಸಭೆಗೆ ಬರುವಂಥದ್ದೇ ಪಾಪಿಗಳು, ಅಂಥವ್ರನ್ನ ಪರಿಶುದ್ಧಗೊಳಿಸೋದೇ ನಮ್ಮ ಕೆಲಸ ಪ್ರಿಯರೇ. ನಾವು ತಪ್ಪಾಗಿ ನಡೆದಂಥ ವ್ಯಕ್ತಿಗಳನ್ನು ಸರಿಯಾದ ದಾರಿಯಲ್ಲಿ ನಡೆಸಬೇಕಾಗಿರೋದು ನಮ್ಮ ಕರ್ತವ್ಯ. ಇವತ್ತು ಏನಾಗ್ತಾ ಇದೆ ಅಂತಂದರೆ, ಸಭೆಯೊಳಗಡೆ ಸ್ವಲ್ಪ ಮಿಸ್ಟೇಕ್ ಆಗ್ಬಿಟ್ಟು ಸಾಕು, ಅವನ ಮೇಲೆ ಮುಯಿಗೆ ಮುಯಿ ತೀರಿಸೋದು, ಆತ್ಮಗಳನ್ನ ಕದ್ದುಕೊಳ್ಳೋದು, ಆತ್ಮಗಳನ್ನ ಸೇರಿಸ್ಕೊಂಡು ಗಲಾಟೆ ಮಾಡೋದು, ಈ ಥರ ಆಗ್ತದೆ. ಲೋಕದಲ್ಲಿ ಬಿಡಿ, ಅದು ಸಾಮಾನ್ಯ, ಅವ್ರಿಗೆ ಗೊತ್ತಿಲ್ಲ, ಸತ್ಯ ಗೊತ್ತಿಲ್ಲ. ಅವ್ರು ಏನು ಮಾಡ್ತಾರೆ, ನನಗೆ ಯಾರಾದರೂ ತೊಂದರೆ ಕೊಟ್ಟರೆ, ನನಗೆ ಯಾರಾದರೂ ಹಿಂಸೆ ಕೊಟ್ಟರೆ ನಾನು ಅವ್ರ ಮೇಲೆ ಸೇಡು ತೀರಿಸೇ ತೀರಿಸ್ತೀನಿ ಅಂತ ಹೇಳ್ತಾ ಭಾವನೆ ಇದೆ. ಆದರೆ ಇಲ್ಲಿ ದೇವರ ಮಕ್ಕಳಿಗೆ ಸ್ವಾಮಿ ಹೇಳ್ತಾ ಇರೋಂಥ ಮಾತೇನು ಗೊತ್ತಾ? ಮುಯಿಗೆ ಮುಯಿ ತೀರಿಸುವುದು ನನ್ನ ಕೆಲಸ ಅಂತ ದೇವರು ಹೇಳ್ತಿದ್ದಾರೆ. ನೀ ತೀರಿಸ್ಬೇಡ, ನೀನು ಪ್ರಾರ್ಥನೆ ಮಾಡೋಷ್ಟೇ, ಅವನ ಒಳ್ಳೆ ದಾರಿಗೆ ತರಲಿಕ್ಕೆ ಪ್ರಯತ್ನ ಪಡ್ತಾರೆ. ಈಗ ಉದಾಹರಣೆ ತೆಗೆದುಕೊಂಡ್ರೆ, ನನಗೊಬ್ಬರು ತುಂಬ ಹಿಂಸೆ ಕೊಡ್ತಾ ಇರ್ತಾರೆ ಪ್ರಿಯರೇ. ಉದಾಹರಣೆಗೆ ತಗೊಳ್ಳಿ, ನನಗೊಬ್ಬರು ತುಂಬ ಹಿಂಸೆ ಕೊಡ್ತಾ ಇದ್ದಾರೆ. ನಾನು ಮುಯಿಗೆ ಮುಯಿ ತೀರಿಸಿದ್ರೆ ದೇವರ ಆಶೀರ್ವಾದ ನನಗೂ ಇಲ್ಲ, ದೇವರ ಪ್ರತಿಫಲನೂ ಕೂಡ ಸಿಗೋದಿಲ್ಲ. ಅದರ ಬದಲಿಗೆ ನಾನು ಏನು ಮಾಡಬೇಕು? ದೇವರಿಗೆ ಪ್ರಾರ್ಥನೆ ಮಾಡಬೇಕು. ಸ್ವಾಮಿ, ನನಗೆ ಇಂಥ ವ್ಯಕ್ತಿ ತುಂಬ ಹಿಂಸೆ ಕೊಡ್ತಾ ಇದ್ದಾನೆ ಅಂದರೆ ದೇವರು ತಕ್ಷಣನೇ ಅವನಿಗೆ ನ್ಯಾಯ ತೀರ್ಪು ಕೊಡೋದಿಲ್ಲ, ಅವನಿಗೆ ಬದಲಾಗಲಿಕ್ಕೆ ತುಂಬ ಅವಕಾಶಗಳನ್ನ ಕೊಡ್ತಾರೆ. ಕೊಟ್ಟು ಬದಲಾಗುತ್ತಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಸ್ವಾಮಿ ಹೇಳ್ತಾರೆ, ನಾನು ಪ್ರತಿಫಲ ಕೊಡ್ತೀನಿ, ನೀನು ಪ್ರತಿಫಲ ಕಾಯಬೇಡ, ಕೊಡಬೇಡ. ಯಾಕೆ ಅಂತಂದರೆ ಪ್ರತಿಫಲ ಕೊಡಲಿಕ್ಕೆ ನನಗೆ ಗೊತ್ತಿದೆ, ಆದರೆ ದೇವರು ಆ ತಪ್ಪಾಗಿ ನಡೆಯುವಂಥ ವ್ಯಕ್ತಿಗೆ ಅವಕಾಶ ಕೊಡ್ತಾರೆ ಪ್ರಿಯರೇ. ಅದರ ಮೇಲೂ ತಪ್ಪು ಮಾಡ್ಕೊಂಡಿದ್ದಾಗ ಅಲ್ಲಿ ಬರೆದಿದೆ, ಕರ್ತನು ತನ್ನ ಜನರ ನ್ಯಾಯ ವಿಚಾರಿಸುವನೆಂತಲೂ ಹೇಳಿಯದೆ.
ಕೇರ್ಫುಲ್ ಆಗಿರಿ ಪ್ರಿಯರೇ. ನಮ್ಮನ್ನು ನ್ಯಾಯ ವಿಚಾರಣೆ ದೇವರು ಮಾಡೇ ಮಾಡ್ತಾರೆ. ನೀವು ಯೋಚನೆ ಮಾಡಿರ್ಬೋದು, ಬರೀ ಲೋಕದವರಿಗೆ ಮಾತ್ರ ನ್ಯಾಯ ತೀರ್ಪು, ನಮಗಿಲ್ಲ ಅಂತೇಳಿ. ತಪ್ಪು. ನಮಗೂ ಕೂಡ ನ್ಯಾಯ ತೀರ್ಪು ಇದೆ, ಇದೆ, ಇದೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು ಪ್ರಿಯರೇ. ಇಲ್ಲಿ ಬರ್ತಿದೆ, ಕರ್ತನು ತನ್ನ ಜನರ ನ್ಯಾಯ ವಿಚಾರಿಸುವನೆಂತಲೂ, ಲೋಕದವ್ರದ್ದಲ್ಲ. ಇಲ್ಲಿ ಹೇಳ್ತಾ ಇರೋದು, ಇಲ್ಲಿ ನಮಗೆ ಹೇಳ್ತಾ ಇರೋದು, ನಾವು ಸೇಡು ತೀರಿಸ್ತಾ ಇದ್ದೀವ, ನಾವು ಕಚ್ಚಾಟ ಮಾಡ್ತಾ ಇದ್ದೀವ, ನಾವು ಇನ್ನೂ ಕಿರಿಕಿರಿ ಮಾಡ್ತಾ ಇದ್ದೀವ, ಇನ್ನೊಬ್ರಿಗೆ ನೋವಾಗೋದ್ರಿಂದ ಮಾತಾಡ್ತಿದ್ದೀವ, ಅವರು ಸ್ವಲ್ಪ ತಪ್ಪು ಮಾಡ್ಬಿಟ್ರೆ ಅವ್ರ ಮೇಲೆ ನಾವು ಸೇಡು ಸೇಡು ತೀರಿಸ್ತಾ ಇದ್ದೀವ. ಇದನ್ನು ಇಲ್ಲಿ ಸ್ವಾಮಿ ಹೇಳ್ತಾ ಇದ್ದಾರೆ. ಜೀವಸ್ವರೂಪನಾದ ದೇವರ ಕೈಯಲ್ಲಿ ಸಿಕ್ಕಿ ಬೀಳೋದು ಭಯಂಕರವಾದದ್ದು. ಅರ್ಥ ಮಾಡ್ಕೊಳ್ಳಿ. ಅವರಿಗೆ, ಲೋಕದವರಿಗೆ ಯೇಸು ಕ್ರಿಸ್ತನ ಬಗ್ಗೆ ಅಷ್ಟೊಂದು ಪ್ರಜ್ಞೆ ಇಲ್ಲ. ಆದರೆ ದೇವರ ಮಕ್ಕಳಾಗಿದ್ದುಕೊಂಡು ಕೂಡ ನಾವು ತಪ್ಪಾಗಿ ನಡೆದು ಮುಯಿಗೆ ಮುಯಿ ತೀರಿಸಿ ಸಭೆಯೊಳಗಡೆ ಕಚ್ಚಾಟ ಮಾಡಿ ನನಗೆ ಹೆಸರು ಬರಬೇಕು ಅಂತ ಹೇಳೋದ ಉದ್ದೇಶದಿಂದ ನೀವೇನು ಒದ್ದಾಡದೆ ಆದರೆ ನೀವು ಜೀವ ಸ್ವರೂಪನಾದ ದೇವರ ಕೈಗೆ ಸಿಕ್ಕಾಕೊಳ್ತೀರ ಪ್ರಿಯರೇ. ಆ ಕಾರಣಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರೇ ನೋವು ಮಾಡಿರ್ಬೋದು, ಅಪ್ಪ ಅವನಿಗೆ ಹಂಗಾಗ್ಬಿಡ್ಲಿ ಹಿಂಗಾಗ್ಬಿಡ್ಲಿ ಅಂತ ಪ್ರಾರ್ಥನೆ ಮಾಡಬೇಡಿ. ಸ್ವಾಮಿ ಅವ್ನು ನನ್ನ ತಂಟೆ ಬರ್ದಂಗೆ ಕಾಪಾಡಪ್ಪ ಅಂತ ಪ್ರಾರ್ಥನೆ ಮಾಡಿದ್ರೆ ಅವನು ಏನು ಮಾಡ್ತಾನೆ ಅಂತಂದರೆ, ಆದಷ್ಟು ಅವನನ್ನು ದೇವರು ಬದಲಾವಣೆ ಮಾಡಲಿಕ್ಕೆ, ಆದಷ್ಟು ದೇವರು ಅವನನ್ನು ಬದಲಾವಣೆ ಮಾಡಲಿಕ್ಕೆ ಪರಿಸ್ಥಿತಿಗಳನ್ನ ಕೊಡ್ತಾರೆ. ಆದರೂ ಬದಲಾಗಲಿಲ್ಲದ್ರೆ ದೇವರೇ ನ್ಯಾಯ ತೀರಿಸ್ತಾರೆ. ನಾವು ಅದಕ್ಕೆ ಹೋಗೋದು ಬೇಡ. ಆದಷ್ಟು ತಗ್ಗಿಸ್ಕೊಂಡು ದೇವರ ನಾಮನ ಮಹಿಮೆಪಡಿಸೋಣ. ಮುಯಿಗೆ ಮುಯಿ ತೀರ್ಸೋದು ಬೇಡ, ತೀರ್ಪು ಮಾಡೋದು ಬೇಡ, ಸೇಡು ತೀರ್ಸೋದು ಬೇಡ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆ ನಡೆಸಲಿ. ಆಮೇನ್, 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 ಆಮೇನ್.